ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ನಾವು ಇವಾಗ ತಿಂಡಿ ಆಯಿತು, ಈಗ ಗದ್ದೆ ಸುತ್ತಾಡ್ಕೊಬರೋಣ ಅಂತ ಹೋಗ್ತಿದ್ದೀವಿ. ಸುಮ್ಮನೆ ಎಷ್ಟು ಚಂದ ಇದೆ ನೋಡಿ ಪ್ರಕೃತಿ.
ನೋಡಿ ಫ್ರೆಂಡ್ಸ್, ಇಲ್ಲಿ ಬನ್ನಿ, ನಿಮಗೊಂದು ಚಿಟ್ಟೆ ತೋರಿಸ್ತೀನಿ.
ನಮಗೆ ಬರ್ತಾ ಕಂಬಳಿ ಹುಳು ಸಿಕ್ತು, ನಿಮ್ಗೆ ಆಮೇಲೆ ಹೋಗ್ತಾ ತೋರಿಸ್ತೀನಿ.
ಅಲ್ಲಿ ಚಿಟ್ಟೆ ಚಿಟ್ಟೆ.
ನೋಡಿ ಫ್ರೆಂಡ್ಸ್, ಚಿಟ್ಟೆ ಹಾರ್ತಾ ಇದೆ
ಬನ್ನಿ ಫ್ರೆಂಡ್ಸ್, ಮುಂದೆ ಹೋಗೋಣ.
ನೋಡಿ. ಚಿಟ್ಟೆಗಳು
ಈಗ ಮುಂದೆ ತೋರಿಸ್ತೀನಿ ಬನ್ನಿ.
ತುಂಬ ಚಿಟ್ಟೆಗಳು ಬಂದಿದ್ದಾವೆ ಗದ್ದೆಲಿ.
ಇಲ್ಲಿ ಹುಲ್ಲು ಬೆಳೆದಿದೆ ಬನ್ನಿ.
ಇಲ್ಲೊಂದು ಚಿಟ್ಟೆ ಇದೆ, ನಿಮ್ಗೆ ಕಾಣ್ತಿದೆ ಅನ್ಕೋತೀನಿ.
ಬನ್ನಿ ಫ್ರೆಂಡ್ಸ್, ಮುಂದೆ ತೋರಿಸ್ತೀನಿ ಬನ್ನಿ. ಕೆಳಗಿನ ತೋಟ
ನೋಡಿದ್ರ ಫ್ರೆಂಡ್ಸ್, ನಾವು ನೇರಳೆ ಹಣ್ಣಿದೆಯೇನೋ ಅಂತ ಬಂತು, ಆದರೆ ಮಳೆ ಬಂದಿದ್ದಕ್ಕೆಲ್ಲ ಉದುರೋಗ್ಬಿಟ್ಟಿದೆ. ಇದು ನೇರಳೆ ಮರ, ಇಲ್ಲಿ ಒಂದೂ ಕಾಣ್ತಿಲ್ಲ. ಮಳೆ ಜೋರು ಬಂದಿದೆ, ಅಷ್ಟೂ ಉದುರೋಗಿದೆ. ಹಾಗೆ ಇಲ್ಲಿ ನಿಮಗೆ ನಮ್ಮನೆ ಹೊಳೆ ತೋರಿಸ್ತೀನಿ, ಬನ್ನಿ ಫ್ರೆಂಡ್ಸ್.
ನಮ್ಮ ಹೊಳೆ.
ಇದು ಕೆರೆ ಆಗಿತ್ತು ಮೊದಲು, ಇದನ್ನು ಮುಚ್ಚಿದ್ದೀವಿ, ಆದರೂ ಇಲ್ಲಿ ನೀರು ನಿಂತ್ಕೊಂಡಿದೆ ನೋಡಿ ಫ್ರೆಂಡ್ಸ್. ಈಗ ವಾಪಸ್ ಮನೆಗೆ ಹೋಗೋಣ ಬನ್ನಿ.
ಇನ್ನೊಂದು ತೋರಿಸ್ತೀನಿ ಹೊಳೆ. ಇನ್ನೊಂದು ಹೊಳೆ, ಹೊಳೆ ತೋರಿಸ್ತೆ, ಹೊಳೆ ಹೊಳೆ ತೋರ್ಸೆ.
ಇಲ್ಲಿ ತುಂಬ ಹುಲ್ಲು ಬೆಳ್ಕೊಬಿಟ್ಟಿದೆ, ಕಾಲು ಹಾಕೋಕ್ಕೂ ಭಯ ಆಗುತ್ತೆ.
ನಾನು
ಇದು ಮಾವಿನ ಮರ. ಎಲ್ಲೋ ಒಂದೊಂದಿದ್ದಾವೆ, ಕುಯ್ದಿದ್ದೀವಿ, ಕುಯ್ದು ಉಪ್ಪಿನಕಾಯಿ ಎಲ್ಲ ಮಾಡಿದ್ದೀವಿ.
ಬಿಟ್ಟಿದೆ.
ಇಲ್ಲಿ ಬಿದ್ದು ಕೊಳ್ತೋಗಿದೆ ಸುಮಾರು ನೋಡಿ.
ಇದು ತಗೊಂಡು ಹೋಗೋಣ.
ಹ್ಮ್.
ಹಾಂ,
ಹ್ಮ್.
ಕೊಳತು ಹೋಗಿದಲ್ಲ.
ಇಲ್ಲ ನೋಡಿ ಫ್ರೆಂಡ್ಸ್,
ಹೆಸರು.
ಸುಮಾರು ಬಿದ್ದಿದೆ ಫ್ರೆಂಡ್ಸ್. ಇಷ್ಟು ಮಾವಿನಕಾಯಿ ಸಿಕ್ತು ಬಿದ್ದಿದ್ದು. ಈಗ ನಾವು ಮನೆಗೆ ಹೋಗ್ತಾ ಇದ್ದೀವಿ ಹತ್ಕೊಂಡು. ಇದೊಂಥರ ಹೂವು ನೋಡಿ, ಆಟ ಆಡ್ತಿದ್ದಾನೆ.